ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಸಿ.ಪಿ. ರಾಧಾಕೃಷ್ಣನ್ರ ಸಂಕ್ಷಿಪ್ತ ಜೀವನ ಚರಿತ್ರೆ ನೋಡ್ತಾ ಹೋಗೋಣ. ಈ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆ ಅಂತಕ್ಕಂಥದ್ದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಗೇನೆ ಪ್ರಬಂಧ ಅವ್ರ ಬಗ್ಗೆ ಭಾಷಣ ಮಾಡೋಕಕ್ಕೆ ನಿಮಗೆ ಉಪಯುಕ್ತವಾಗಿರುತ್ತೆ, ಸರಳವಾಗಿ ತಿಳಿಲಿಕ್ಕೆ ಸಾಧ್ಯ, ರೈಟ್? ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ನಿಮ್ಗೆ ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾರ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ, ಅವರ ಬಗ್ಗೆ ನಾನು ಸಂಕ್ಷಿಪ್ತ ಜೀವನ ಚರಿತ್ರೆ ಬಲ್ಲ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಹರಿ ಒಂದು ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಓಕೆ, ಇವರ ಜನನ ನೋಡಿ ಮಕ್ಕಳೇ. ಜನನ ಯಾವಾಗ ಆಯ್ತು ಅಂದ್ರೆ ಇನ್ನ ನಾಲ್ಕು ಮೇ ನಾಲ್ಕು ಮೇ ಹತ್ತೊಂಬತ್ ನೂರ ಐವತ್ತೇಳು ಅಂತಕ್ಕಂಥದ್ದು. ಯಾವ ವಾರ ಅಂತಂದ್ರೆ ಇನ್ನ ಶನಿವಾರ ಅಂತಕ್ಕಂಥದ್ದಾಗಿರುತ್ತೆ. ಜನ್ಮಸ್ಥಳ ಜನ್ಮಸ್ಥಳ ಎಲ್ಲಿ ಅಂದ್ರೆ ಈಗಿನ ತಮಿಳುನಾಡಿನ ತಿರುಪ್ಪೂರ್ ಅಂತೇಳಿ, ತಿರುಪ್ಪೂರ್. ಓಕೆ, ಇವರು ಜನನಾಗಿದ್ದು ಮದ್ರಾಸ್ ರಾಜ್ಯ ಇರುವ ಕಾಲಕ್ಕೆ ಅಂತ ಗೊತ್ತದು ಇಲ್ಲಿ ಇತಿಹಾಸದಲ್ಲಿ ನಾವು ನೋಡ್ತಾ ಹೋಗ್ಬೋದು. ಓಕೆ, ಇವರ ತಂದೆ ಹೆಸರು C K Ponnuswamy, C K Ponnuswamy Ponnuswamy. ಆ ನಂತರ ತಾಯಿ ಹೆಸರು ಕೆ ಜಾನಕಿ, ಕೆ ಜಾನಕಿ. ಪತ್ನಿ ಪತ್ನಿ ಹೆಸರಂದ್ರೆ ಆರ್ ಸುಮತಿ ಅವರು, ಸುಮತಿ ಅವರು. ಓಕೆನಾ, ರೈಟ್. ಇವರ ವಿವಾಹ ಅಂತಕ್ಕಂಥದ್ದು ನವೆಂಬರ್ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಆಯ್ತು ಅಂತಕ್ಕಂಥದ್ದು ನಾವು ನೋಡ್ಬೋದು. ಇವರಿಗೆ ಮಕ್ಕಳು ಒಬ್ಬ ಮಗ ಒಬ್ಬ ಮಗಳು ಅಂತ ಹೇಳಿ ನೋಡ್ಬೋದು, ಒಬ್ಬ ಮಗ ಮತ್ತು ಮಗಳು. ಆ ನಂತರ ಇವ್ರ ವೃತ್ತಿ, ಇವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ ಇವರು ರಾಜಕಾರಣಿ ಆಗಿದ್ರು, ಕೃಷಿ ಆಗಿದ್ರು, ವ್ಯಾಪಾರಿ ಕೂಡ ಇವರಾಗಿದ್ರು ಅಂತಕ್ಕಂಥದ್ದು ನಾವು ನೋಡ್ಬೋದು. ರಾಜಕಾರಣಿ, ಕೃಷಿಕ ಮತ್ತು ವ್ಯಾಪಾರಿ ಇವರಾಗಿದ್ರು. ಓಕೆ, ವಿಶೇಷವಾಗಿ ಇವ್ರೇನಂದ್ರೆ ಏನ ತಿರುಪುರ್ನಿಂದ ತಿರುಪುರ್ನಿಂದ ಬಾಂಗ್ಲಾದೇಶಕ್ಕೆ ತಿರುಪುರ್ನಿಂದ ಬಾಂಗ್ಲಾದೇಶಕ್ಕೆ ಹತ್ತಿ ಬಟ್ಟೆ ರಫ್ತು ಮಾಡಿದ ಮೊದಲ ವ್ಯಕ್ತಿ ಸಿ.ಪಿ. ರಾಧಾಕೃಷ್ಣನ್ರವರು ಅಂತಕ್ಕಂಥದ್ದು ಒಂದು ವಿಶೇಷ ನಾವು ನೋಡ್ಬೋದು, ವಿಶೇಷತೆ ಇದು. ಓಕೆನಾ, ತಿರುಪುರ್ನಿಂದ ಬಾಂಗ್ಲಾದೇಶಕ್ಕೆ ಹತ್ತಿ ಬಟ್ಟೆ ರಫ್ತು ಮಾಡಿದ ಮೊದಲ ವ್ಯಕ್ತಿ ಅಂತಕ್ಕಂಥದ್ದು ವಿಶೇಷದಿಂದ ಕೂಡಿರ್ತಕ್ಕಂಥದ್ದು ನೋಡ್ಬೋದು. ಆ ನಂತರ ಉಪರಾಷ್ಟ್ರಪತಿ ಅಭ್ಯರ್ಥಿ ಆಗಸ್ಟ್ ತಿಂಗಳಲ್ಲಿ ಅಂದ್ರೆ ಇನ್ನ ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ನಲ್ಲಿ N D A N D A ಪಕ್ಷದವ್ರು ಏನ್ ಮಾಡಿದ್ರು ಅಂದ್ರೆ ಇನ್ನ ಇಲ್ಲಿ ಭಾರತ ಉಪರಾಷ್ಟ್ರಪತಿ ಸ್ಥಾನಕ್ಕೆ ಇವ್ರನ್ನ ಆಯ್ಕೆ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದರ August N D A N D A N D A ಅಂದ್ರೆ ಏನಂದ್ರೆ ಇಲ್ಲಿ ನ್ಯಾಷನಲ್ ಡೆಮೊಕ್ರೆಟಿಕ್ ಅಲಯನ್ಸ್ ಅಂತಕ್ಕಂಥದ್ದು. ಓಕೆ, ಭಾರತದ ಉಪರಾಷ್ಟ್ರಪತಿ ಸ್ಥಾನಕ್ಕೆ ಆಯ್ಕೆ ಮಾಡ್ತಾರೆ ಇವರನ್ನ. ಓಕೆನಾ, ಆಯ್ಕೆ ಮಾಡಿದ ನಂತರ ಉಪರಾಷ್ಟ್ರಪತಿಯಾಗಿ ಆಯ್ಕೆಗೊಂಡ್ರು. ಓಕೆನಾ, ಉಪರಾಷ್ಟ್ರಪತಿಯಾಗಿ ಆಯ್ಕೆಗೊಂಡ್ರು. ಇಲ್ಲಿ ಓಟು ನಡೀತು. ಓಟಿನ ಸ್ಪರ್ಧೆ ನಡೆದಾಗ ಅದರಲ್ಲಿ ಸೆಪ್ಟೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸೆಪ್ಟೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಚುನಾವಣೆಯಲ್ಲಿ ಆಯ್ಕೆಯಾದ್ರು ಇವರು. ಚುನಾವಣೆಯಲ್ಲಿ ಆಯ್ಕೆ ಆದ್ರು ಅಂತಕ್ಕಂಥ ನಾವು ನೋಡ್ಬೋದು.
ಇವರಿಗೆ ಒಟ್ಟು ನಾಲ್ಕು ನೂರ ಐವತ್ತೆರಡು ಮತಗಳು ಬಿದ್ದಿದ್ದು ಅಂತ ಹೇಳಿ ನಾವು ನೋಡ್ಬೋದು. ಓಕೆನಾ? ರೈಟ್. ಅದಾದ ನಂತರ ನೋಡಿ ಮಕ್ಕಳೇ, ಇವರ ರಾ ಉಪರಾಷ್ಟ್ರಪತಿ ಆದಾಗ ಎಷ್ಟು ವೇತನ ಇದೆ ಅಂದ್ರೆ ನಾಲ್ಕು ಲಕ್ಷ ರೂಪಾಯಿ ಅಂತಕ್ಕಂಥ ನೋಡ್ಬೋದು. ಮೊದಲು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಇತ್ತು. ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಎರಡ್ ಸಾವಿರದ ಹದಿನೆಂಟರ ನಂತರ ಏನ್ ಮಾಡಿದ್ರಿಗಿನ ನಾಲ್ಕು ಲಕ್ಷ ಮಾಡಲಾಯಿತು ಅಂತ ನೋಡ್ಬೋದು. ಅದೇ ರೀತಿಯಾಗಿ ವಿಶೇಷ ಸವಲತ್ತುಗಳು ಕೂಡ ಇವರಿಗೆ ಸಿಗುತ್ತವೆ. ಇವರ ಒಂದು ಒಟ್ಟು ಆಸ್ತಿ ಬಗ್ಗೆ ನಾವು ನೋಡಿದರೆ ಎರಡ್ ಸಾವಿರದ ಒಂಬತ್ತರ ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ತೈದು ಪಾಯಿಂಟ್ ಐವತ್ಮೂರು ಕೋಟಿ ಇತ್ತು ಅಂತ ನೋಡ್ಬೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅರವತ್ನಾಲ್ಕು ಕೋಟಿ ಅರವತ್ನಾಲ್ಕು ಕೋಟಿ ಪಾಯಿಂಟ್ ಏಳು ಐದು ಕೋಟಿ ಅಂತ ನೋಡ್ಬೋದು. ಓಕೆನಾ? ರೈಟ್. ಆ ನಂತರ ವಿದ್ಯಾರ್ಹತೆ ಬಗ್ಗೆ ಇಲ್ಲಿ ನೋಡಿದರೆ ಇವರು ಬಿ ಬಿ ಎ ಪದವೀಧರರಾಗಿದ್ರು. ಬಿ ಬಿ ಎ ಪದವೀಧರರಾಗಿದ್ರು. ಯಾವಾಗ ಅಂದ್ರೆ ಪದವಿ ಯಾವಾಗ ಪಡೆದ್ರೆ ಹತ್ತೊಂಬತ್ ನೂರ ಎಪ್ಪತ್ತೆಂಟರಲ್ಲಿ ಅಂತ ನೋಡ್ಬೋದು. ಓಕೆ. ಅದಾದ ನಂತರ ಕಾಲೇಜು ಅಥವಾ ವಿಶ್ವವಿದ್ಯಾಲಯ ಎಲ್ಲಿ ಓದಿದ್ರು ಇವರು ಅಂದ್ರೆ V O Chidambaram V O Chidambaram college V O Chidambaram college college ಇದೆಲ್ಲಿದೆ ಅಂತ ನೋಡೋದ್ರಲ್ಲಿ ತುತ್ತುಕು ತುತ್ತುಕುಡಿಯಲ್ಲಿ ತೂತುಕುಡಿ ತೂತುಕುಡಿ ತಮಿಳುನಾಡಿನ ತೂತುಕುಡಿಯಲ್ಲಿರ್ತಕ್ಕಂಥದ್ದು. ಅಲ್ಲಿ ಇವರ ಒಂದು ಅಧ್ಯಯನ ನಡೀತು ಅಂತಕ್ಕಂಥ ನಾವು ನೋಡ್ಬೋದು. ಓಕೆನಾ? ರೈಟ್. ಅದಾದ ನಂತರ ರಾಜಕೀಯ ಪ್ರವೇಶ ಹೆಂಗ್ ಪಡೆದ್ರು ಅಂತ ನೋಡೋದ್ರಲ್ಲಿ ಹದಿನಾರನೇ ವಯಸ್ಸಿನಲ್ಲಿ ಹದಿನಾರನೇ ವಯಸ್ಸಿನಲ್ಲಿ ಆರ್ ಎಸ್ ಎಸ್ಗೆ ಪ್ರಭಾವಿತರಾಗಿ ಆರ್ ಎಸ್ ಎಸ್ಗೆ ಪ್ರಭಾವಿತರಾಗಿ ಆರ್ ಎಸ್ ಎಸ್ ಅಂದ್ರೆ ಏನಾಗುತ್ತೆ ಅಂದ್ರೆ ಇನ್ನ ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘ ಅಂತಕ್ಕಂಥದ್ದಾಗಿರುತ್ತೆ. ಅದಕ್ಕೆ ಪ್ರಭಾವಿತರಾಗಿ ಸೇರ್ಕೊಳ್ತಾರೆ. ಓಕೆನಾ? ಹದಿನಾರನೇ ವಯಸ್ಸಿನಲ್ಲೇ ಸೇರ್ಕೊಳ್ತಾರಂತೆ. ಅದಾದ ನಂತರ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಜನಸಂಘ ಜನಸಂಘದ ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಆಯ್ಕೆಗೊಳ್ಳುತ್ತಾರೆ. ಜನಸಂಘದ ರಾಜ್ಯ ಕಾರ್ಯಕಾರಿ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಆಯ್ಕೆ. Okay, right. ಅದಾನಂತರ ರಾಜಕೀಯ ಪಯಣದ ಬಗ್ಗೆ ನೋಡಿದ್ರೆ ಒಂದೊಂದಾಗಿ ಒಂದೊಂದು ವರ್ಷ ನಿಮಗೆ ತಿಳಿಸ್ತಾ ಹೋಗ್ತೀನಿ ನೋಡಿ. ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಲ್ಲಿ ಜನಸಂಘದ ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಆಯ್ಕೆಗೊಳ್ತಾರೆ, ಸದಸ್ಯರಾಗ್ತಾರೆ. ಅದಾದ ನಂತರ ಹತ್ತೊಂಬತ್ತು ನೂರ ಎಂಬತ್ತು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಬಿ ಜೆ ಪಿ ಸ್ಥಾಪನೆಯಾದ ನಂತರ ಬಿ ಜೆ ಪಿ ಸ್ಥಾಪನೆಯಾದ ನಂತರ ಅಟಲ್ ಬಿಹಾರಿ ವಾಜಪೇಯಿಯವರ ಸಹಾಯಕರಾಗಿ ಕೆಲಸ ನಿರ್ವಹಿಸ್ತಾರೆ, ವಾಜಪೇಯಿಯವರ ಸಹಾಯಕರಾಗಿ. ಓಕೆ, ಆ ನಂತರ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಹತ್ತೊಂಬತ್ತು ತೊಂಬತ್ತೊಂಬತ್ತರಲ್ಲಿ ಬಿ ಜೆ ಪಿ ತಮಿಳುನಾಡು ರಾಜ್ಯದ ತಮಿಳುನಾಡು ರಾಜ್ಯ ಕಾರ್ಯದರ್ಶಿಯಾದರು. ಓಕೆನಾ, ಬಿ ಜೆ ಪಿ ತಮಿಳುನಾಡು ರಾಜ್ಯ ಕಾರ್ಯದರ್ಶಿಯಾದರು ತಮಿಳುನಾಡಿನ. ಆ ನಂತರ ಹತ್ತೊಂಬತ್ತು ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಕೊಯಮತ್ತೂರ್ ಲೋಕಸಭಾ ಕ್ಷೇತ್ರದಿಂದ ಕೊಯಮತ್ತೂರ್ ಲೋಕಸಭಾ ಕ್ಷೇತ್ರದಿಂದ ಎರಡು ಬಾರಿ ಆಯ್ಕೆಗೊಳ್ತಾರೆ ಎರಡು ಬಾರಿ ಆಯ್ಕೆಗೊಳ್ತಾರೆ. ಅದಾದ ನಂತರ ಎರಡು ಸಾವಿರದ ಮೂರು ಎರಡು ಸಾವಿರದ ಆರರಲ್ಲಿ B J P B J P Tamil Nadu ರಾಜ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸುವರು, ತಮಿಳುನಾಡಿನ ರಾಜ್ಯಾಧ್ಯಕ್ಷರಾಗ್ತಾರೆ. ಆ ನಂತರ ಎರಡು ಸಾವಿರದ ಹದಿನಾರು ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಕೋಯಿರ್ ಬೋರ್ಡ್ನ ಅಧ್ಯಕ್ಷರಾಗಿ ನೇಮಕಗೊಳ್ತಾರೆ. ಆ ನಂತರ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಅವಧಿಯಲ್ಲಿ ಕೇರಳ ಬಿಜೆಪಿಯ ಆಲ್ ಇಂಡಿಯಾ ಇನ್ಚಾರ್ಜ್ ಆಗಿ ಕಾರ್ಯನಿರ್ವಹಿಸ್ತಾರೆ. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಅವರು ಜಾರ್ಖಂಡ್ನ ರಾಜ್ಯಪಾಲರಾಗಿ ಕಾರ್ಯನಿರ್ವಹಿಸ್ತಾರೆ. ಯಾವಾಗಿಂದ ಯಾವಾಗಿಂದವರೆಗೆ ಅಂದ್ರೆ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಂತಕ್ಕಂಥ ನೋಡ್ಬೋದು. ಅದೇ ರೀತಿಯಾಗಿ ತೆಲಂಗಾಣದ ರಾಜ್ಯಪಾಲರಾಗಿ ತೆಲಂಗಾಣದ ರಾಜ್ಯಪಾಲರಾಗಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಇವರು ಕಾರ್ಯನಿರ್ವಹಿಸ್ತಾರೆ ಅಂತಕ್ಕಂಥ ನೋಡ್ಬೋದು. ಓಕೆನಾ? ಅದಾದ ನಂತರ ಪುದುಚೇರಿಯ ಲೆಫ್ಟಿನೆಂಟ್ ಗವರ್ನರ್ ಆಗಿ ಕಾರ್ಯನಿರ್ವಹಿಸ್ತಾರೆ. ಪುದುಚೇರಿಯ ಲೆಫ್ಟಿನೆಂಟ್ ಗವರ್ನರ್ ಆಗಿ ಕಾರ್ಯನಿರ್ವಹಿಸ್ತಾರೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮಹಾರಾಷ್ಟ್ರದ ಇಪ್ಪತ್ನಾಲ್ಕನೇ ರಾಜ್ಯಪಾಲರಾಗಿ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಕಾರ್ಯನಿರ್ವಹಿಸ್ತಾರೆ. ಓಕೆ, ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತೈದು ಎನ್ ಡಿ ಎ ಉಪರಾಷ್ಟ್ರಪತಿ ಅಭ್ಯರ್ಥಿಯಾಗಿ ಘೋಷಿತರಾದರು. ಎನ್ ಡಿ ಎ ಉಪರಾಷ್ಟ್ರಪತಿ ಅಭ್ಯರ್ಥಿಯಾಗಿ ಘೋಷಿಸಿದರು ಮತ್ತು ಉಪರಾಷ್ಟ್ರಪತಿ ಉಪರಾಷ್ಟ್ರಪತಿ ಆಯ್ಕೆಯಾದರು ಅಂತ ನೋಡ್ಬೋದು. ಓಕೆನಾ ಮಕ್ಕಳೇ? ರೈಟ್. ಇತರ ಸಾಧನೆಗಳು ಮಾಡಿರ್ತಕ್ಕಂಥದ್ದು ಏನೆಲ್ಲ ಸಾಧನೆಗಳಿದ್ದಾರೆ ನೋಡಿದರೆ ಇಲ್ಲಿ ಕಾಲೇಜು ದಿನಗಳಲ್ಲಿ ಟೇಬಲ್ ಟೆನ್ನಿಸ್ ಚಾಂಪಿಯನ್ ಅವರು, ಟೇಬಲ್ ಟೆನ್ನಿಸ್ ಚಾಂಪಿಯನ್. ಹಾಗೇನೆ ಇವರು ಕ್ರಿಕೆಟ್ ವಾಲಿಬಾಲ್ನಲ್ಲಿ ಕ್ರಿಕೆಟ್ ವಾಲಿಬಾಲ್ನಲ್ಲಿ ಆಸಕ್ತಿ ಹೊಂದಿದ್ರು ಅಂತ ನೋಡ್ಬೋದು. ಇವರು ವಿಶೇಷವಾಗಿ ತೊಂಬತ್ಮೂರು ದಿನಗಳ ಕಾಲ ಹತ್ತೊಂಬತ್ತು ಸಾವಿರ ಕಿಲೋಮೀಟರ್ ರಥಯಾ ರಥಯಾತ್ರೆ ರಥಯಾತ್ರೆಯನ್ನು ಮುನ್ನಡೆಸಿದರು ರಥಯಾತ್ರೆಯನ್ನು ಮುನ್ನಡೆಸಿದರು. ನದಿಗಳ ಸಂಯೋಜನೆ ನದಿಗಳ ಸಂಯೋಜನೆ ಅಸ್ಪೃಶ್ಯತೆ ಅಸ್ಪೃಶ್ಯತೆ ಅದಾದ ನಂತರ ಅದಾದ ನಂತರ ಭಯೋತ್ಪಾದಕ ವಿರುದ್ಧ ಜಾಗೃತಿ ಒತ್ತಾಯಿಸಿದರು. ಮತ್ತು ನೋಡಿ, ತೊಂಬತ್ಮೂರು ದಿನಗಳ ಕಾಲ ಹತ್ತೊಂಬತ್ತು ಸಾವಿರ ಕಿಲೋಮೀಟರ್ ರಥಯಾತ್ರೆ ಮುನ್ನಡೆಸಿದರು. ನದಿಗಳ ಸಂಯೋಜನೆ, ಅಸ್ಪೃಶ್ಯತೆ ನಿರ್ಮೂಲನೆ ಮತ್ತು ಭಯೋತ್ಪಾದಕ ವಿರುದ್ಧ ಜಾಗೃತಿ ಒತ್ತಾಯಿಸಿದರು ಜಾಗೃತಿಯಾಗಿ ಒತ್ತಾಯಿಸಿದರು ಅಂತ ನೋಡ್ಬೋದು. ಹಾಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯಲ್ಲಿ ಭಾರತವನ್ನು ಪ್ರತಿನಿಧಿಸಿದ್ರು ಇವರು. ಹಾಗೇನೆ ಇವರು ಎರಡ್ ಸಾವಿರದ ಹನ್ನೆರಡರಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತನ ಮೇಲಿನ ಆರ್ ಎಸ್ ಎಸ್ ಕಾರ್ಯಕರ್ತನ ಮೇಲಿನ ದೌರ್ಜನ್ಯದ ವಿರುದ್ಧ ಪ್ರತಿಭಟನೆಗಾಗಿ ಪ್ರತಿಭಟನೆಗಾಗಿ ಮೆಟ್ಟುಪಾಳೆಯಂನಲ್ಲಿ ಮೆಟ್ಟುಪಾಳೆಯಂನಲ್ಲಿ ಬಂಧನಕ್ಕೊಳಗಾದರು ಬಂಧನಕ್ಕೊಳಗಾದರು. ಇವರೊಂದು ಒಟ್ಟು ವಯಸ್ಸು ಇವರದೊಂದು ಒಟ್ಟು ವಯಸ್ಸು ಹೇಳಿದ್ರೆ ಅರವತ್ತೆಂಟು ವರ್ಷಗಳು ಅಂತ ನೋಡ್ಬೋದು. ಅರವತ್ತೆಂಟು ವರ್ಷಗಳು, ರೈಟ್. ಹಾಗಾದ್ರೆ ಎಲ್ಲಾ ಮಾಹಿತಿ ಅಂತ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್ ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ನೀವು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.